ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ಮೆಗಾ ಆಪರೇಷನ್ಗೆ Pakistan ದ ಸೇನೆ ಈಗ ಶೇಕ್ ಆಗುವಂತಹ ಸುದ್ದಿ ಇದು. Pakistan ದ ಸೇನೆಗೆ ಯುದ್ಧಕ್ಕೂ ಮುನ್ನವೇ ಬಹುದೊಡ್ಡ ಆಘಾತ ಎದುರಾಗಿದೆ. ಭಾರತ ಎತ್ತುಕೊಂಡಂತಹ ಅಸ್ತ್ರ ಯಾವ ರೀತಿ ಶೇಕ್ ಮಾಡಿದೆ Pakistan ದ ಸೇನೆಯನ್ನ ಅಂದ್ರೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು Pakistan ದ ಕಡೆಯಿಂದ ಸಿಡಿದಿರೋದು, ಅದನ್ನ ನಿಮ್ಮ ಮುಂದೆ ಇಡ್ತೀವಿ. ಮತ್ತು ಪಿಒಕೆಗೆ ಸಂಬಂಧಪಟ್ಟಂತೆ ಯೂನಿಯನ್ ಮಿನಿಸ್ಟರ್, ಕೇಂದ್ರ ಸಚಿವರ ಬಹುದೊಡ್ಡ ಹೇಳಿಕೆ ಸಿಡಿದಿದೆ. ಪಿಒಕೆಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ತೀರ್ಮಾನ ಏನ್ ಹಾಗಾದ್ರೆ POK ವಶಕ್ಕೆ ಇದು ರೈಟ್ ಟೈಮ್ ಅಂತ ದೇಶವ್ಯಾಪಿ ಧ್ವನಿ ಎದ್ದಿರುವ ಹೊತ್ತಲ್ಲಿ ಕೇಂದ್ರ ಸಚಿವರ ಬಿಗ್ ಸ್ಟೇಟ್ಮೆಂಟ್, ಮಹತ್ವದ ಬೆಳವಣಿಗೆಗಳಾಗ್ತಿವೆ. ಇನ್ನು pahalgam ಅಲ್ಲಿ ಇಪ್ಪತ್ತಾರು ಜನರನ್ನ ಬಲಿ ಕೊಟ್ಟಂತಹ ಆ ಉಗ್ರರು, ನಾಲ್ಕೈದು ಜನರ ಐಡೆಂಟಿಟಿ ರಿವೀಲ್ ಆಗಿದೆಯಲ್ಲ, ಆ ಉಗ್ರರನ್ನ ಈಗ ಪತ್ತೆ ಮಾಡಿದ್ದೆ ಸೈನ್ಯ. ದಕ್ಷಿಣ ಕಾಶ್ಮೀರದ ಕಾಡಲ್ಲಿ ಅವರ ಪತ್ತೆ ಸಿಕ್ಕಿದ್ದು ಇವತ್ತೇ ಬಿಗ್ ಆಕ್ಷನ್ ಆಗಬಹುದು. ಸೇನೆಯಿಂದ ಬಹುದೊಡ್ಡ ಕಾರ್ಯಾಚರಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ದಕ್ಷಿಣ ಕಾಶ್ಮೀರದಲ್ಲಿ ಕಾರ್ಯಾಚರಣೆ ಮುಂದುವರಿತಾ ಇದೆ. ಕಣ್ಣಿಗೆ ಬಿದ್ದು ಎಸ್ಕೇಪ್ ಆಗಿದ್ದಾರೆ, ಆದ್ರೆ ಆ ವ್ಯಾಪ್ತಿಯಿಂದ ಎಲ್ಲೂ ಹೊರಗಡೆ ಹೋಗದಿರೋ ರೀತಿಯಲ್ಲಿ ಕಣ್ಗಾವಲನ್ನ ಇರಿಸಲಾಗಿದೆ. ಸೇನೆ ಅಲ್ಲಿ ಜಮಾಯಿಸಿದೆ. ಯಾವ ಕಾರಣಕ್ಕೂ ಅಲ್ಲಿಂದ ಕದ್ಲೋಕ್ಕಾಗಲ್ಲ, ಕಾಡೆ ದಟ್ಟಾರಣ್ಯದ ಭಾಗ ಆಗಿರೋದ್ರಿಂದ ಮತ್ತು ಅವ್ರು ಯಾವುದೇ ಡಿಜಿಟಲ್ ಡಿವೈಸ್ ಕೂಡ ಯೂಸ್ ಮಾಡ್ತಿಲ್ಲ. ಸೊ ಈ ಕ್ಷಣಕ್ಕೆ ಈ ಕ್ಷಣಕ್ಕೆ ಹೊಡೆದು ಹಾಕಿಲ್ಲ ಅನ್ನೋದು ಬಿಟ್ರೆ ಇವತ್ತು ಕಳೆಯೋದ್ರ ಒಳಗಡೆ ಅವರು ಬಲಿಯಾಗೋದು ಗ್ಯಾರಂಟಿ. ಅಷ್ಟು ಟೈಟ್ ಆಗಿ ಅವ್ರನ್ನ ಸುತ್ತುವರಿಯಲಾಗಿದೆ. ನಾಲ್ಕು ಜನರ ಪತ್ತೆ ದಕ್ಷಿಣ ಕಾಶ್ಮೀರದ ಕಾಡುಗಳಲ್ಲಿ ಎರಡು ಮೂರು ಸ್ಪಾಟ್ ಅಲ್ಲಿ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಅಷ್ಟು ಕಟ್ಟೆಚ್ಚರ ವಹಿಸಿ ಅವರು ಜೀವ ಉಳಿಸ್ಕೊಂಡಿದ್ದಾರೆ ಇಷ್ಟು ದಿನಗಳಿಂದ. ಅಂದ್ರೆ ಅದು ಬಹಳ ದೊಡ್ಡ ಕೆಲಸ. ಯಾವ ತರ ಪ್ರಿಪೇರ್ ಆಗಿ ಬಂದಿದ್ರು, ಯಾವ ರೀತಿ ಡ್ರೈ ಫ್ರೂಟ್ಸ್ ಇಂದ ಬ್ಯಾಗ್ ಅನ್ನು ಕ್ಯಾರಿ ಮಾಡಿದ್ರು, ಅವರು ಜೀವ ಹೇಗೆ ಉಳಿಸ್ಕೊಂಡಿದ್ದಾರೆ, ಅವ್ರ ಹತ್ರ ಏನೇನು ಶಸ್ತ್ರಾಸ್ತ್ರಗಳಿದ್ವು ಎಲ್ಲ ಮಾಹಿತಿಯನ್ನು ನೋಡಿದ್ವಿ ನಾವು. ಈಗ ಅವರು ದಕ್ಷಿಣ ಕಾಶ್ಮೀರದ ಕಾಡಲ್ಲಿ ಇನ್ನೂ ಅಡಗಿಕೊಳ್ಳುತ್ತಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದ್ದು, ದಟ್ಟಾರಣ್ಯದಲ್ಲಿ ಬಹಳ ಒತ್ತಾಗಿರುವಂತಹ ಅರಣ್ಯ ಪ್ರದೇಶದಲ್ಲಿ ಮಿಲಿಟರಿ ಆಪರೇಷನ್ ಹೇಗಿದೆ ಅಂದ್ರೆ ಆ ರಾಕ್ಷಸರು, ನರರೂಪದ ರಾಕ್ಷಸರನ್ನ ಬಲಿ ಕೊಡೋದು ಗ್ಯಾರಂಟಿ. ಇವತ್ತು ಎನಿ ಟೈಮ್ ಆ ಸುದ್ದಿ ಬರಬಹುದು. ಯಾಕಂದ್ರೆ ಅವರ ಪತ್ತೆ ಸಿಕ್ಕಿದೆ, ಅಲ್ಲಿ ಸುಳಿವು ಸಿಕ್ಕಿದೆ, ಅಲ್ಲೇ ಮೂಮೆಂಟ್ಸ್ ಇರುವಂತಹ ಸುಳಿವು ಸಿಕ್ಕಿದೆ, ಅಲ್ಲಿಂದ ಎಲ್ಲೂ ಎಸ್ಕೇಪ್ ಆಗಲಾರ್ದಂಥ ಒಂದು ಆ ಕೋಟೆಯನ್ನ ನಿರ್ಮಿಸಲಾಗಿದೆ, ಸೈನ್ಯದ ಕೋಟೆಯನ್ನ ನಿರ್ಮಿಸಲಾಗಿದೆ ಅಲ್ಲಿ. ಅದು ಒಂದು ಅಪ್ಡೇಟ್. ಮತ್ತೊಂದು ಎನ್ I A investigation ಅಲ್ಲಿ ಬೆಚ್ಚಿ ಬೀಳುವಂತಹ ಒಂದು ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಈಗ ಚೀನಾದ ಅತ್ಯಂತ ಸುಧಾರಿತ ಒಂದು ಎಕ್ವಿಪ್ಮೆಂಟ್ ಅನ್ನ ಈ ಉಗ್ರರು ದಾಳಿ ಮಾಡಿದ್ರಲ್ವಾ, ನಮ್ಮವರನ್ನ ಇಪ್ಪತ್ತಾರು ಜನರನ್ನ ಅಲ್ಲಿ ನಿಂತಲ್ಲೇ ಬಲಿ ಕೊಟ್ರಲ್ಲ, ಅವರು ಬಹಳ ಸುಧಾರಿತ ಚೀನಾದ ಡಿವೈಸ್ ಅನ್ನ ಬಳಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಚೀನಾದ ಅತ್ಯಂತ ಸೂಕ್ಷ್ಮ ಪ್ರದೇಶದಲ್ಲೂ ಬಳಸುವಂತಹ ಹೈಬ್ರಿಡ್ ಅಲ್ಟ್ರಾ ಸೆಟ್ಸ್ ಅನ್ನ ಮೊಬೈಲ್ ಮತ್ತು ವಿಡಿಯೋ ಎಕ್ಸ್ಚೇಂಜ್ಗೂ ಅನುಕೂಲ ಮಾಡಿಕೊಡುವಂತಹ ಯಾವುದೇ ಡಿಜಿಟಲ್ ಸಾಕ್ಷಿಗಳನ್ನು ಉಳಿಸಿದ ಉಳಸ್ ಉಳಿಸದಂತಹ, ಅಲ್ಲಿ ಉಳಿಯೋಕೆ ಬಿಡದಂತಹ ಹೈಬ್ರಿಡ್ ಅಲ್ಟ್ರಾ ಸೆಟ್ಸ್ ಅನ್ನ ಪತ್ತೆ ಹಚ್ಚಿರೋದು ಈಗ ಬಟಾ ಬಯಲಾಗಿದೆ. ಚೀನಾದ ಸಪೋರ್ಟ್ ಈಗ ಓಪನ್ ಆಗಿ Pakistan ಕ್ಕೆ ಕಾಣ್ತಿದೆಯಲ್ಲ, ಇದರ ಬೆನ್ನಲ್ಲೇ ಅವರ ಬೆಂಬಲ ಕೂಡ ಇದೆಯಾ ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿಗಳು ಸಿಗ್ತಾ ಇರೋದು. ಇದೆಲ್ಲ ಒಂದ್ ಕಡೆ ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟಂತೆ, ಆಪರೇಷನ್ಗೆ ಸಂಬಂಧಪಟ್ಟಂತೆ. ಇದರ ನಡುವೆ ನೋಡಿ, ಮಿಲಿಟರಿ Pakistan ದ ಸೇನೆ ಯಾವ ರೀತಿ ಶೇಕ್ ಆಗಿದೆ, ಯಾವ ರೀತಿ ಶಾಕ್ ಆಗಿದೆ. ಭಾರತ ಇಲ್ಲ ಅಸ್ತ್ರ ಎತ್ತುವ ಮೊದಲೇ ಇಲ್ಲಿ ಯುದ್ಧಾಭ್ಯಾಸ ಶುರು ಮಾಡಿದೆ ಭಾರತ. ಮೂರೂ ಸೇನಾ ಪಡೆಗಳು, ನಮ್ಮ ಭೂ, ಜಲ ಮತ್ತು ವಾಯು ಪಡೆಗಳು ಯುದ್ಧಕ್ಕೆ ಸನ್ನದ್ಧವಾಗಿ ಎಲ್ಲ ಶಸ್ತ್ರಾಭ್ಯಾಸ ನಡೆಸ್ತಾ ಇದ್ದಾವೆ. ಇಪ್ಪತ್ತಾರು ರಫೇಲ್ಗಳು ಮತ್ತಷ್ಟು ಬಲವನ್ನು ತುಂಬಲಿದ್ದಾವೆ. ಇವತ್ತು ಫ್ರಾನ್ಸ್ ಜೊತೆ ಡೀಲ್ ಓಕೆ ಆಗಿದೆ. ಇದೆಲ್ಲದರ ನಡುವೆ Pakistan ದ ಸೇನೆಗೆ ಎಂಥ ಶಾಕ್ ಅಂದ್ರೆ ಮಾಸ್ ರೆಸಿಗ್ನೇಷನ್, ಗುಂಪು ಗುಂಪಾಗಿ ಕೆಲಸ ಬಿಡ್ತಿದ್ದಾರೆ, ಸೇನೆ ಬಿಟ್ಟು ರಿಸೈನ್ ಮಾಡಿ ಹೊರಟು ನಿಂತಿದ್ದಾರೆ. ಸೇನೆ ಅವ್ರ ವಿರುದ್ಧ ಆಕ್ಷನ್ ತಗೊಳ್ಬೇಕಾ, ಆ ನಿಯಮ ಇದೆ, ಈ ನಿಯಮ ಇದೆ, ಏನ್ ಹೇಳಿದ್ರು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ, ಯಾಕಂದ್ರೆ ನಮ್ಮ ಜೀವ ಹೋಗುತ್ತೆ ಅನ್ನೋದು ಪಕ್ಕಾ ಗೊತ್ತು ಅವ್ರಿಗೆ. ದೊಡ್ಡ ಮಟ್ಟದ ಯುದ್ಧದ ಸುಳಿವು ಭಾರತದ ಕಡೆಯಿಂದ ಸಿಗ್ತಾ ಇದ್ದ ಹಾಗೆ ಪಿ ಒ ಕೆ ಹತ್ರಕ್ಕೆ ನಮ್ಮ ಸೇನೆ ಜಮಾಯಿಸಿದೆ. ಅಲ್ಲಿ ಹೋಗಿ ಸಮರಾಭ್ಯಾಸವನ್ನು ಶುರು ಮಾಡಿರೋದು. ಈಗ ಬೇರೆ ಬೇರೆ ಕಡೆ ಅಷ್ಟೇ ಅಲ್ಲ, ಪಿ ಒ ಕೆ ಬಾರ್ಡರ್ಗೆ ಹೋಗಿ ನಿಂತಿದೆ ಅಂದ್ರೆ ಹೊಡೆದು ಹಾಕ್ತಾರೆ, ಇನ್ನೂ ಉಳಿಗಾಲ ಇಲ್ಲ ಅನ್ನುವಂಥ ಆತಂಕದಲ್ಲಿ ಮಾಸ್ ರೆಸಿಗ್ನೇಷನ್. ಸೇನೆ ಬಲ ತುಂಬಿಕೊಳ್ಬೇಕು. ಈ ಹೊತ್ತಲ್ಲಿ ನಮ್ಗೆ ರಫೇಲ್ ಬಂದು ಸೇರ್ಕೊಳ್ಳುತ್ತೆ, ಯುದ್ಧಾಭ್ಯಾಸ ಬೇರೆ ಬೇರೆ ಕಡೆಯಿಂದ ರಷ್ಯಾ ಬಲ, ಫ್ರಾನ್ಸ್ ಬಲ, ಅಮೆರಿಕ ಬಲ ಎಲ್ಲ ಸಿಗ್ತಾ ಇದ್ರೆ Pakistan ಕ್ಕೆ ಪಾಪ ಅವರ ಸೈನಿಕರೇ ಕೈ ಕೊಟ್ಟು ಓಡ್ತಿದ್ದಾರೆ ಈಗ, ಜೀವ ಉಳಿಸ್ಕೊಂಡ್ರೆ ಸಾಕು ಅಂತ. ಯಾಕಂದ್ರೆ ಇದುವರೆಗೆ ಇತಿಹಾಸದಲ್ಲಿ ಯಾವ್ದಾದ್ರೂ ಯುದ್ಧ ಗೆದ್ದಿದ್ಯಾ ಭಾರತದ ವಿರುದ್ಧ Pakistan? ಯಾವುದೋ ಒಂದು ನುಸುಳಿ ಬಂದು ಅಡ್ಡದಾರಿಯಲ್ಲಿ ಬಂದು ಹೊಡೆದು ಹಾಕಿ ಹೋಗೋದು ಬಿಟ್ರೆ ಅವರಿಗೆ ಯುದ್ಧ ಮಾಡಿ ಎದೆಗೆ ಎದೆ ಕೊಟ್ಟು ಯುದ್ಧ ಮಾಡಿ ಗೆಲ್ಲುವಂಥ ತಾಕತ್ತಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರೋದೇ. ಅದನ್ನು ಯಾವತ್ತೂ ಮಾಡಿಲ್ಲ. ಈಗ ಅಂಥದ್ದೊಂದು ದೊಡ್ಡ ಊಹಿಸಲಾರದ ದೊಡ್ಡ ಬೆಳವಣಿಗೆ ಆಗಬಹುದು ಅಂತ ಮಾಸ್ ರೆಸಿಗ್ನೇಷನ್ Pakistan ದ ಆರ್ಮಿಯನ್ನ ಶೇಕ್ ಮಾಡ್ತಾ ಇದೆ. ಎಲ್ಲಿಂದ ಕರ್ಕೊಂಡು ಬರ್ತಾರ ಸೈನಿಕರನ್ನ? ನಾಗರಿಕರನ್ನ ಕರ್ಕೊಂಡು ಬಂದು ನಿಲ್ಲಿಸ್ತಾರ ಸೈನ್ಯಕ್ಕೆ? ಈ ಶಾರ್ಟ್ ಟೈಮ್ ನೋಟಿಸ್ ಅಲ್ಲಿ ಯಾರನ್ನ ಕರ್ಕೊಂಡು ಬಂದು ನಿಲ್ಲಿಸ್ತಾರೆ? ಅಷ್ಟು ಜನ ಸೈನಿಕರು ರಾಜೀನಾಮೆ ಕೊಟ್ಟು ಹೊರಟು ನಿಂತಿದ್ದಾರೆ ಅನ್ನೋದು ಆಘಾತಕಾರಿ ಸುದ್ದಿ Pakistan ಕ್ಕೆ. ಮತ್ತೊಂದ್ ಕಡೆ ಮುನೀರ್ ಸೇನಾಧ್ಯಕ್ಷ Munir ನಾಪತ್ತೆಯಾಗಿದ್ದಾನೆ, ಬಂಕರಲ್ಲಿ ಹೋಗಿ ಅಡಕೊಂಡಿದ್ದಾನೆ, ತನ್ನ ಫ್ಯಾಮಿಲಿ ಎಲ್ಲ ಫಾರಿನ್ನಲ್ಲಿ ಬಚ್ಚಿಟ್ಟಿದ್ದಾನೆ. ಅಲ್ಲಿನ ಪ್ರಮುಖರು, ಸೇನಾ ಪ್ರಮುಖರೆಲ್ಲ ಇದೇ ಕೆಲಸ ಮಾಡಿದ್ದಾರೆ. ಈಗಾಗಲೇ ಜೀವ ಉಳಿಸ್ಕೊಳ್ಳೋದಕ್ಕೆ ಪ್ರಾಣ ಭಯದಿಂದ ಓಡ್ ಹೋಗಿದ್ದಾರೆ. ಆ ಸುದ್ದಿ ಎಲ್ಲ ಸಿಕ್ಕಿದೆಯಲ್ಲ. ಈಗ ಸೈನಿಕರ ಕಥೆ ಇದು. ಸೊ ಸೈನ್ಯ ಶೇಕ್ ಆಗ್ತಿದೆ. ಯಾವ ಚೀನಾ ಬಂದ್ರೇನು, ಯಾರು ಟರ್ಕಿ ಬಂದ್ರೇನು, ಸೈನಿಕರೇ ಈಗ ಕಂಗಾಲಾಗಿ ಓಡ್ತಿದ್ದಾರೆ. ಇದು Pakistan ದ ಪರಿಸ್ಥಿತಿ. ಈ ಹೊತ್ತಲ್ಲಿ ನೋಡಿ, Nawaz Sharif ಈಗಿನ ಪ್ರಧಾನಿಗೆ ಸಲಹೆ ಕೊಡ್ತಿದ್ದಾರೆ, ಇನ್ನು ತಡ ಮಾಡಬೇಡಿ, ಹೆಚ್ಚು ಕಡಿಮೆ ಆಗಿ ಹೋಗುತ್ತೆ, Pakistan ಕ್ಕೆ ಬಹಳ ದೊಡ್ಡ ಥ್ರೆಟ್ ಇದೆ, ಏನಾದ್ರೂ ಆಗಬಹುದು, ಈ ಕ್ಷಣವೇ ಶುರು ಮಾಡಿ ಭಾರತ ಜೊತೆ ಮಾತುಕತೆ, ಇದನ್ನ ಶಾಂತಿಯುತವಾಗಿ ಬಗೆಹರಿಸ್ಕೊಳ್ಳಿ, ಇಲ್ಲವಾದಲ್ಲಿ Pakistan ಕ್ಕೆ ಬಹುದೊಡ್ಡ ಆತಂಕ ಕಾದಿದೆ, ಈಗಲೇ ಶುರು ಮಾಡಿ ಮಾತುಕತೆನ ಅಂತ ಏನು ಸಲಹೆಯನ್ನ ಕೊಟ್ಟಿದ್ದಾರೆ Nawaz Sharif ಮಾಜಿ ಪ್ರಧಾನಿ ಅನ್ನೋದು ಲೇಟೆಸ್ಟ್ ಬಿಗ್ ಡೆವಲಪ್ಮೆಂಟ್. ಇದರ ನಡುವೆ ಭಾರತದ ಸೈಡ್ ಅಲ್ಲಿ ಏನಾಗ್ತಿದೆ ನೋಡಿ. ಯೂನಿಯನ್ ಮಿನಿಸ್ಟರ್ ಬಿಗ್ ಸ್ಟೇಟ್ಮೆಂಟ್ ಒಂದು ಕುತೂಹಲಕ್ಕೆ ಕಾರಣ ಆಗಿದೆ. ಏನು, ಪಿ ಒ ಕೆಯನ್ನ ಬಿಟ್ಟು ಕೊಡ್ತೀರಾ ಇಲ್ವಾ? ಬಿಟ್ಟು ಕೊಡದೇ ಇದ್ರೆ ಯುದ್ಧ ಸಾರೋದು ಗ್ಯಾರಂಟಿ. ರಾಮದಾಸ್ ಅಠಾವಳೆ ಅವರು ಬಿಗ್ ಸ್ಟೇಟ್ಮೆಂಟ್ ಅನ್ನ ಮೊಳಗಿಸಿದ್ದಾರೆ. ಜಮ್ಮು ಕಾಶ್ಮೀರದ ಭಾಗದಲ್ಲಿಯೇ ನಿಂತು ಅಠಾವಳೆ ಅವರು ಹೇಳ್ತಾರೆ, ಪಿ ಒ ಕೆನ ವಶಕ್ಕೆ ಕೊಡಿ, ಇಲ್ಲ ಯುದ್ಧವನ್ನ ಸಾರಬೇಕು ಕೇಂದ್ರ ಸರ್ಕಾರ, ಅದರಲ್ಲಿ ಡೌಟೇ ಇಲ್ಲ, ಅದೊಂದೇ ಆಪ್ಷನ್ನು. ಯಾಕಂದ್ರೆ ಪಿ ಒ ಕೆ ಆ ರೀಜನ್ನಿಂದನೇ ಇಷ್ಟು ಸಮಸ್ಯೆ ಆಗ್ತಿರೋದು, ಅವರು ಅತಿಕ್ರಮಿಸ್ಕೊಂಡಿರೋದ್ರಿಂದನೇ ಅಲ್ಲಿ ಉಗ್ರರನ್ನ ಸಾಕಿ ಸಲಹೋಕೆ ಸಾಧ್ಯವಾಗ್ತಿರೋದು, ಅಲ್ಲಿಂದ ನುಸುಳ್ತಾ ಇರೋದು. ಯಾಕೆ ತಡೆಯೋಕಾಗ್ತಿಲ್ಲ, ಪದೇ ಪದೇ ಫೇಲ್ಯೂರ್ ಯಾಕೆ ಆಗ್ತಿದೆ, ಇಷ್ಟು ದಾಳಿಗಳು ಯಾಕೆ ಆಗ್ತಿವೆ ಅಂದ್ರೆ ಪಿ ಒ ಕೆ ಆ ರೀಜನ್ ಎಲ್ಲಿ ತನಕ ಈ ಪರಿಸ್ಥಿತಿಯಲ್ಲಿರುತ್ತೋ ಅಲ್ಲಿ ತನಕ ಇದು ಕಟ್ಟಿಟ್ಟ ಬುತ್ತಿ. ಸೊ ಒಂದೇ ಉಪಾಯ, ಪಿ ಒ ಕೆ ವಶಕ್ಕೆ ಕೊಡ್ತೀರಾ, ಇಲ್ಲವಾದಲ್ಲಿ ಯುದ್ಧ ಸಾರೋದು ಗ್ಯಾರಂಟಿ, Pakistan ಕ್ಕೆ ಇನ್ನು ಈ ದಾರಿಯನ್ನು ಓಪನ್ ಇಡೋಕ್ ಸಾಧ್ಯವೇ ಇಲ್ಲ ಅಂತ ಯೂನಿಯನ್ ಮಿನಿಸ್ಟರ್ ಗುಡುಗಿರೋದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ವಿಶೇಷ ಅಧಿವೇಶನ ಆಯ್ತು. ಒಮರ್ ಅಬ್ದುಲ್ಲಾ ನೋಡಿ ಬಹಳ ಅತ್ಯಂತ ಮುತ್ಸದ್ದಿತನದ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅವರ ವರ್ತನೆ ಈ ದಾಳಿ ಆದಾಗ್ನಿಂದ ನಾವು ನೋಡಿದ್ರೆ ಪ್ರತಿಪಕ್ಷವಾಗಿ ಬಿಜೆಪಿ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡೋದು ಅಂತ ನಡೆಯನ್ನು ತೋರಿಸ್ತಾನೆ ಇಲ್ಲ ಅವರು. ಭಯೋತ್ಪಾದಕತೆಯ ವಿರುದ್ಧ ಗುಡುಕ್ತಿದ್ದಾರೆ, ಒಗ್ಗಟ್ಟಿನಿಂದ ಎದುರಿಸೋಣ ಅಂತಿದ್ದಾರೆ. ಇವತ್ತು ಅಧಿವೇಶನದಲ್ಲಿ ನಮಗೆ ಸ್ವತಂತ್ರ ರಾಜ್ಯದ ಸ್ಥಾನಮಾನ ಅದು ಇದು ಅಂತ ನಾನು ಈ ಅಧಿವೇಶನದಲ್ಲಿ ಮಾತಾಡೋದೇ ಇಲ್ಲ. ಇಪ್ಪತ್ತಾರು ಜನರ ಜೀವದ ಪ್ರಶ್ನೆ, ಅದ್ರ ಮುಂದೆ ನನಗೆ ಈ ವಿಷಯ ಸಣ್ಣದು, ನನಗೆ ಈಗ ಮಾತಾಡೋಕ್ಕೆ ಬರಲ್ಲ. ಬರೀ ಭಯೋತ್ಪಾದಕತೆ ಮಟ್ಟ ಹಾಕೋ ನಿಟ್ಟಿನಲ್ಲಿ Modi ಕೈ ಜೋಡಿಸೋಣ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಅದು ಕೂಡ ಗಮನ ಸೆಳೀತಾ ಇದೆ. ಸೊ ಈಗ ಸದ್ಯ ಅಜಿತ್ ದೋವಲ್ ಅವ್ರನ್ನ ಭೇಟಿ ಮಾಡಿರೋದು, rajnathsingh ಅವ್ರ ಜೊತೆ ತುರ್ತು ಮೀಟಿಂಗು, ಮೂರು ಸೇನಾ ಅಧ್ಯಕ್ಷರನ್ನ Modi ಅಡ್ರೆಸ್ ಮಾಡಿರೋದು, ಇದೆಲ್ಲದರ ನಡುವೆ ಈಗ ಪಿ ಒ ಕೆ ಕೊಡ್ತೀರಾ ಇಲ್ವಾ ಯುದ್ಧ ಮಾಡೋದೊಂದೇ ಆಪ್ಷನ್ನು ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಕೂಡ ಸಿಡಿದಿದೆ. Pakistan ದಲ್ಲಿ ಸೇನೆ ಶೇಕ್ ಆಗ್ತಾ ಇದೆ. Pakistan ಇನ್ನು ಶಾಂತಿ ಮಾತುಕತೆಯೊಂದೇ ನಮಗೆ ಉಳ್ಕೊಂಡಿರೋ ದಾರಿ ಅಂತ ಪತ್ರಗುಟ್ಟು ಹೋಗಿದೆ. ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್ ಈ ಬೆಳವಣಿಗೆಗೆ ಸಂಬಂಧಪಟ್ಟಂತೆ.